ಬೆಂಗಳೂರಿನಲ್ಲಿ ನಿಗೂಢ ಸ್ಫೋಟಕ್ಕೆ ಸಂಬಂಧಪಟ್ಟಂಥದ್ದು. ಬೆಳಗ್ಗೆ 10 ಗಂಟೆ ಸುಮಾರಿಗೆ ಒಂದು ಸುದ್ದಿ ಬರುತ್ತೆ, ಬಹಳ ದೊಡ್ಡ ಮಟ್ಟದ ಶಬ್ದ ಸದ್ದು ಕೇಳಿ ಬಂದಿದೆ ಅಂತ ಹೇಳಿ. ಆ ಸ್ಫೋಟಕ್ಕೆ 10 ವರ್ಷದ ಬಾಲಕ ಬಲಿಯಾಗಿದ್ದಾನೆ. ಮುಬಾರಕ್ ಅಂತ ಹೇಳಿ ಆತನ ಹೆಸರು. 10 ವರ್ಷದ ಬಾಲಕ. ವಿಲ್ಸನ್ ಗಾರ್ಡನ್ನ ಚಿನ್ನಯ್ಯನ ಪಾಳ್ಯದಲ್ಲಿ ನಡೆದಿರುವಂಥ ಘಟನೆ ಇದು. ನಿಗೂಢ ಸ್ಫೋಟದಿಂದ ಒಟ್ಟು 6 ಮನೆಗಳಿಗೆ ಹಾನಿಯಾಗಿದೆ. ವಠಾರ ಮಾದರಿಯಲ್ಲಿದ್ದಂಥ ಮನೆಗಳು ಛಿದ್ರ ಛಿದ್ರಗೊಂಡಿದ್ದಾವೆ. ಘಟನೆಯಲ್ಲಿ ಬಾಲಕ ಸಾವನ್ನಪ್ಪಿದ್ದಾನೆ. 7 ಜನರಿಗೆ ಗಾಯಗಳಾಗಿದ್ದಾವೆ. ಹಲವು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ವಿಕ್ಟೋರಿಯಾ, ನಿಮಾನ್ಸ್, ಸಂಜಯ್ ಗಾಂಧಿ, ಅಗಡಿ ಆಸ್ಪತ್ರೆಗಳಲ್ಲಿ ಗಾಯಗೊಂಡವರನ್ನ ದಾಖಲು ಮಾಡಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಗಾಯಾಳುಗಳಿಗೆ ಚಿಕಿತ್ಸೆಯನ್ನು ಭರಿಸುವ ವೆಚ್ಚವನ್ನು ಸರ್ಕಾರವೇ ನೋಡಿಕೊಳ್ಳುತ್ತೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಗಾಯಗೊಂಡವರು ಕಸ್ತೂರಮ್ಮ, ಸರಸಮ್ಮ, ಸುಬ್ರಮಣಿ, ಶೇಖ್ ನಜೀಬುಲ್ಲಾ, ಶಬ್ರೀನಾ ಬಾನು, 8 ವರ್ಷದ ಫಾತಿಮಾ ಹಾಗೂ ಕಯಾಲಾಗೆ ಗಾಯ ಆಗಿದೆ. ಪಾಳ್ಯದಲ್ಲಿ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ನಿಗೂಢ ಸ್ಫೋಟಕ್ಕೆ ಜನರೇ ಬೆಚ್ಚಿ ಬಿದ್ದಿದ್ದಾರೆ. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸ್ಫೋಟದ ಸದ್ದು ಕೇಳಿದ ತಕ್ಷಣ ಜನ ಹೇಗೆ ಗಲಿಬಿಲಿಯಾಗಿದ್ದಾರೆ, ಓಡೋಗಿದ್ದಾರೆ, ಭಯಗೊಂಡಿದ್ದಾರೆ, ದಿಗಿಲುಗೊಂಡಿದ್ದಾರೆ ಅಂತ. ಬ್ಲಾಸ್ಟ್ ಆಗ್ತಾ ಇದ್ದಂತೆ ಎದ್ನೋ ಬಿದ್ನೋ ಅಂತ ಹೇಳಿ ಜನ ಓಡಿದ್ದಾರೆ. SDRF ತಂಡದಿಂದ ಮನೆಯ ಅವಶೇಷವನ್ನ ತೆರವು ಮಾಡಲಾಗಿದೆ. ಮನೆಯ ತೆರವು ಕಾರ್ಯಾಚರಣೆಯನ್ನ ಆರಂಭ ಮಾಡಿದೆ SDRF. ಸ್ಥಳಕ್ಕೆ BBMP ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ಕೂಡ ಭೇಟಿ ಕೊಟ್ಟಿದ್ದಾರೆ. ನಿಗೂಢ ಸ್ಫೋಟದ ರಹಸ್ಯ ಕೆದಕೋಕೆ ಖಾಕಿ ಮುಂದಾಗ್ತಾ ಇದೆ. ಸ್ಫೋಟ ಸಂಭವಿಸಿದ ಸ್ಥಳಗಳಲ್ಲಿ ಇಂಚಿಂಚೂ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಬ್ಲಾಸ್ಟ್ ಆದಂಥ ಅವಶೇಷಗಳನ್ನ ಪತ್ತೆ ಹಚ್ತಾ ಇದ್ದಾರೆ ಪೊಲೀಸರು. ಬಾಂಬ್ ನಿಷ್ಕ್ರಿಯ ದಳದಿಂದಲೂ ಕೂಡ ಶೋಧ ಕಾರ್ಯ ಮುಂದುವರಿತಾ ಇದೆ. ಈಗ ಮೇಲ್ನೋಟಕ್ಕೆ ಅದು ಸಿಲಿಂಡರ್ ಸ್ಫೋಟ ಅಂತ ಹೇಳಲಾಗಿದೆ. ಸಿಲಿಂಡರ್ ಸ್ಫೋಟ ಅಂತ ಹೇಳಲಾಗಿದೆ. ಬಟ್ ಆದರೂ ಕೂಡ ಕೆಲವು ಕಡೆಗಳಲ್ಲಿ ಅದನ್ನು ಬೇರೆ ರೀತಿಯಲ್ಲೇ ಅರ್ಥೈಸಲಾಗ್ತಾ ಇದೆ. ತನಿಖೆ ಆಗಬೇಕಾಗುತ್ತೆ. ಮೇಲ್ನೋಟವೇ ಬೇರೆ, ನಿಜಾಂಶವೇ ಬೇರೆ ಆಗಿರುವಂಥ ಅನೇಕ ಘಟನೆಗಳನ್ನು ಕೂಡ ನಾವು ನೋಡಿರ್ತೀವಿ. ಹೀಗಾಗಿ.
ನಡೆದಿರುವಂಥ ಘಟನೆ ಇದು. ಈ ಘಟನೆಗೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ. SDRF ತೆರವು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಯಾವಾಗ ಸ್ಫೋಟ ಆಗುತ್ತೋ ಭಾಳ ಸಹಜವಾದಂಥ ಸ್ಥಿತಿಯಲ್ಲಿ ಜನ ಇದ್ದಾಗ ಈಗ ಓಡೋಗ್ಬಿಡ್ತಾರೆ. ಆ ಸೌಂಡ್ ಕೇಳಿದ ತಕ್ಷಣ ಗಾಬರಿಗೊಳ್ತಾರೆ, ದಿಗಿಲುಗೊಳ್ತಾರೆ, ಅಲ್ಲಿಂದ ಓಡ್ ಹೋಗುವಂಥ ಪ್ರಯತ್ನ ಮಾಡ್ತಾರೆ. ಆ ನಂತರದಲ್ಲಿ ಎಲ್ಲೋ ಸ್ಫೋಟ ಆಯ್ತಲ್ಲ, ಏನೋ ಆಯ್ತಲ್ಲ ಅಂಥೇಳಿ ಗಾಬರಿಯಿಂದ ಜನ ಆ ಘಟನೆ ಸಂಭವಿಸಿದಂಥ ಸ್ಥಳಕ್ಕೆ ಹೋಗಿ ವೀಕ್ಷಿಸ್ತಾರೆ. ಆ ಸಂದರ್ಭದಲ್ಲಿ ಅದು ಗ್ಯಾಸ್ ಸಿಲಿಂಡರ್ ಸ್ಫೋಟ ಅಂತ ಕೆಲವಷ್ಟು ಜನ ಹೇಳ್ತಾ ಇದ್ದಾರೆ. ಇನ್ನೂ ಕೂಡ ಅದು ಸ್ಪಷ್ಟ ಚಿತ್ರಣ ಸಿಗಬೇಕಾಗಿದೆ.